ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಶಾಸ್ತ್ರೋಕ್ತವಾಗಿ ಸರಳವಾಗಿ ಯಾವ ರೀತಿ ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಮಾಡ್ಕೊಳ್ಬೇಕು, ಹಾಗೆ ಸಂಕ್ರಾಂತಿ ಹಬ್ಬದಲ್ಲಿ ಉತ್ತರಾಯಣದ ಪುಣ್ಯಕಾಲದ ಸಮಯ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಈ ಒಂದು ಪುಣ್ಯಕಾಲದ ಸಮಯ ಏನಿದೆ, ಇದರ ಒಂದು ವಿಶೇಷತೆ ಏನಿದೆ, ಜೊತೆಗೆ ಪೂಜಾ ವಿಧಾನ ಏನು, ವಿಶೇಷ ದಾನಗಳನ್ನು ಏನು ಕೊಡಬೇಕು ಮತ್ತು ಮಹತ್ವವೇನು, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಿಮಗೆಲ್ಲರಿಗೂ ಕೂಡ ಗೊತ್ತು, ಇಷ್ಟು ದಿನಗಳ ಕಾಲ ಸೂರ್ಯ ಧನಸ್ಸು ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಹಾಗೆ ಮುಂದೆ ಅಂದರೆ ಸಂಕ್ರಮಣದ ದಿನ ಅಥವಾ ಮಕರ ಸಂಕ್ರಾಂತಿ ದಿನ ಅಂತ ನಾವೇನು ಹೇಳ್ತೀವಿ, ಈ ಒಂದು ದಿನದಲ್ಲಿ ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಈ ದಿನ ಆಚರಣೆ ಮಾಡುವಂಥ ಹಬ್ಬವನ್ನು ನಾವು ಸಂಕ್ರಾಂತಿ ಅಂತ ಕರಿತೀವಿ. ಹಾಗೆ ಸಂಕ್ರಮಣವನ್ನು ನಾವು ಪ್ರತಿ ತಿಂಗಳು ಕೂಡ, ಅಂದರೆ ಸೂರ್ಯ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗೋದನ್ನು ನಾವು ಸಂಕ್ರಮಣ ಅಂತ ಕರಿತೀವಿ. ಹಾಗೆ ವಿಶೇಷ ಅಂತಂದರೆ ಧನಸ್ಸು ರಾಶಿಯಿಂದ ಒಂದು ಮಕರ ರಾಶಿಗೆ ಸೂರ್ಯ ಸಂಚಾರ ಮಾಡುವಂಥ ವಿಶೇಷವಾಗಿ, ಅದರಲ್ಲೂ ಸೂರ್ಯ ಉತ್ತರಾಭಿಮುಖವಾಗಿ ಪರಿಭ್ರಮಣೆಯನ್ನು ಶುರು ಮಾಡ್ತಾನೆ. ಹಾಗಾಗಿ ಈ ಒಂದು ಸಮಯವನ್ನು ಉತ್ತರಾಯಣ ಕಾಲ ಅಂತ ಕರಿತೀವಿ. ಹಾಗೆ ಈ ಉತ್ತರಾಯಣದ ಕಾಲದಲ್ಲಿ ದಿನದ ಅವಧಿ ಹೆಚ್ಚಾಗಿ, ಅಂದರೆ ಹಗಲು ಹೆಚ್ಚಾಗಿ ರಾತ್ರಿ ಅವಧಿ ಕಡಿಮೆ ಆಗಿರುತ್ತೆ. ಹಾಗಾಗಿ ಸೂರ್ಯನು ಎಷ್ಟು ಪ್ರಕಾಶಮಾನವಾಗಿ ನಮಗೆ ಭೂಮಿಗೆ ಬೆಳಕನ್ನು ಕೊಡ್ತಾನೆ, ಅದೇ ಪ್ರಕಾರವಾಗಿ ನಮ್ಮ ಬಾಳಲ್ಲೂ ಕೂಡ ಎಲ್ಲ ಕತ್ತಲೆಗಳು ಹೋಗಿ ಸೂರ್ಯನ ಪ್ರಕಾಶದಂತೆ ನಮ್ಮ ಬಾಳು ಕೂಡ ಹೊಸ ಬೆಳಕು ಕಾಣಲಿ ಅನ್ನೋ ಒಂದು ಸಂಕೇತ ಅಂತಲೇ ನಾವು ಹೇಳ್ಬೋದು. ಕ್ಯಾಲೆಂಡರ್ ವರ್ಷದ ಮೊದಲ ತಿಂಗಳು ಹಾಗೆ ಮೊದಲ ಒಂದು ಹಬ್ಬವನ್ನು ನಾವು ಆಚರಣೆಯನ್ನು ಮಾಡ್ತಿದ್ವಿ. ಸೂರ್ಯ ದೇವರು ಎಲ್ಲರ ಬಾಳಲ್ಲೂ ಕೂಡ ಕತ್ತಲೆಯನ್ನು ಕಳೆದು ಹೊಸ ಬೆಳಕನ್ನು ತರಲಿ, ಹಾಗೆ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತಲೇ ನಾನು ಮೊದಲಿಗೆ ತಿಳಿಸ್ತೀನಿ. ನಂತರ ಯಾವ ರೀತಿ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ನಾವು ಮಾಡ್ಕೊಳ್ಬೇಕು ಅಂತಂದರೆ, ಮೊದಲಿಗೆ ಹಬ್ಬದ ಆಚರಣೆಯನ್ನು ಯಾರೆಲ್ಲ ಮಾಡ್ತೀವಿ ಅಥವಾ ಹಬ್ಬದ ಆಚರಣೆ ಅಂತಂದ್ರೇ ಅಭ್ಯಂಜನ ಸ್ನಾನ, ಅಂದರೆ ಎಣ್ಣೆಯ ಸ್ನಾನವನ್ನು ಮಾಡ್ಕೊಳ್ಳೋದು ಬಹಳ ವಿಶೇಷ. ಹಾಗೆ ಈ ಸಂಕ್ರಮಣ ದಿನದಲ್ಲಿ ಎಳ್ಳು ಮತ್ತೊಂದು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ಎಳ್ಳೆಣ್ಣೆಯನ್ನು ಹಚ್ಕೊಂಡು, ಅದರಲ್ಲೂ ನೀವು ಎಳ್ಳನ್ನು ಇದ್ದರೆ ಆ ಎಳ್ಳನ್ನು ಅರೆದು ನಂತರ ತಲೆಗೆ ಹಚ್ಚಿ ಸ್ನಾನವನ್ನು ಕೂಡ ಮಾಡ್ಕೊಳ್ಬೋದು. ನಂತರ ಹೊಸ ವಸ್ತ್ರಧಾರಣೆ ಅಂದರೆ ಹೊಸ ಬಟ್ಟೆಯನ್ನು ಧಾರಣೆಯನ್ನು ಮಾಡಬೇಕು. ಹಾಗೆ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಪೂಜಾ ವಿಧಾನ ಹೇಗೆ ಅಂತಂದರೆ, ಈ ಒಂದು ಸಂಕ್ರಮಣದ ದಿನದಲ್ಲಿ ವಿಶೇಷವಾಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚೋದು ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ಎಳ್ಳಿನಿಂದ ಹಾಗೆ ಅದರ ಒಂದು ಉತ್ಪನ್ನಗಳಿಂದ ಮಾಡುವಂತಹ ಕ್ರಿಯೆಗಳನ್ನು ನಾವು ಮಾಡಲೇಬೇಕು ಅಂತ ಹೇಳಲಾಗುತ್ತೆ. ಯಾವ ರೀತಿ ಅಂದರೆ, ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೆ, ತಿಲ ಸ್ನಾನ ಅಂದರೆ ಎಳ್ಳನ್ನು ಹಚ್ಕೊಂಡು ಎಳ್ಳಿನ ಒಂದು ಎಣ್ಣೆ ಆಗಲಿ ಅಥವಾ ಎಳ್ಳನ್ನು ಉಪಯೋಗವನ್ನು ಮಾಡಿಕೊಂಡು ಸ್ನಾನವನ್ನು ಮಾಡೋದು. ನಂತರ ತಿಲದೀಪ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಮಂಗಳಾರತಿಗೆ ಬತ್ತಿಗೆ ಎಳ್ಳೆಣ್ಣೆಯನ್ನು ಉಪಯೋಗವನ್ನು ಮಾಡಿಕೊಂಡು ದೇವರಿಗೆ ಆರತಿಯನ್ನು ಮಾಡೋದು, ಅಥವಾ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸೋದಾಗಿರ್ಬೋದು. ನಂತರ ತಿಲ ಹೋಮ ಅಂತ ಕೂಡ ಮಾಡ್ತಾರೆ. ಅಂದರೆ ಎಳ್ಳನ್ನು ಉಪಯೋಗವನ್ನು ಮಾಡಿಕೊಂಡು ಹೋಮಗಳಲ್ಲಿ, ಹವನಗಳಲ್ಲಿ ಎಳ್ಳನ್ನು ಉಪಯೋಗವನ್ನು ಮಾಡ್ತಾರೆ. ನಂತರ ತಿಲ ತರ್ಪಣ ಅಂದರೆ ಪಿತೃಗಳಿಗೆ ಎಳ್ಳಿನಿಂದ ಅಂದರೆ ಎಳ್ಳು ನೀರನ್ನು ಬಿಡೋದನ್ನು ತರ್ಪಣ ಅಂತ ಹೇಳ್ತೀವಿ. ಹಾಗಾಗಿ ಈ ಸಂಕ್ರಮಣದ ಒಂದು ಸಂಕ್ರಾಂತಿಯಲ್ಲೂ ಕೂಡ ಪಿತೃಗಳಿಗೆ ತರ್ಪಣವನ್ನು ಕೂಡ ಬಿಡಲಾಗುತ್ತೆ. ನಂತರ ತಿಲಭಕ್ಷಣ ಅಂತ ಹೇಳ್ತಾರೆ. ಅಂದರೆ ಎಳ್ಳಿನ ಸೇವನೆಯನ್ನು ಮಾಡ್ತೀವಿ. ಅಂದರೆ ನಿಮಗೆಲ್ರಿಗೂ ಗೊತ್ತು, ಎಳ್ಳು ಬೆಲ್ಲವನ್ನು ನಾವು ಈ ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷವಾಗಿ ಮೊದಲು ದೇವರಿಗೆ ಸಮರ್ಪಣೆಯನ್ನು ಮಾಡಿ ನಂತರ ಮನೆಯ ಹಿರಿಯರಿಗೆ ಕೊಟ್ಟು ಆಶೀರ್ವಾದವನ್ನು ತೆಗೆದುಕೊಂಡು ನಂತರ ನಾವು ತಿಲಭಕ್ಷಣೆಯನ್ನು ಮಾಡೋದು, ಅಂದರೆ ಎಳ್ಳು ಬೆಲ್ಲವನ್ನು ತಿನ್ನೋದು ಒಂದು ಈ ಒಂದು ಆಚರಣೆ ಅಂತಲೇ ಹೇಳ್ಬೋದು. ಇದರ ನಂತರ ಬರೋದು ತಿಲದಾನ, ಅಂದರೆ ಎಳ್ಳನ್ನು ದಾನವಾಗಿ ಕೊಡೋದು. ಇದಿಷ್ಟು ಕೂಡ ಸಂಕ್ರಾಂತಿಯಲ್ಲಿ ಮಾಡುವಂಥ ಷಟ್ತಿಲ ಕರ್ಮಗಳು ಅಂತಲೇ ನಾವು ಹೇಳ್ತೀವಿ. ಅಂದರೆ ಈ ಆರು ಕರ್ಮಗಳನ್ನು ಈ ಸಂಕ್ರಾಂತಿಯಲ್ಲಿ ಆಚರಣೆಯನ್ನು ಮಾಡಬೇಕು, ವಿಶೇಷವಾಗಿ ಎಳ್ಳಿನಿಂದ ಮಾಡುವಂಥದ್ದು ಅಂತ ಹೇಳಲಾಗುತ್ತೆ. ಇಷ್ಟೆಲ್ಲ ಆಚರಣೆಗಳನ್ನು ನಾವು ಮಾಡಬೇಕು ಅಂದರೆ ನಮಗೆ ಮಕರ ಸಂಕ್ರಾಂತಿಯ ಪುಣ್ಯಕಾಲ ಬಹಳನೇ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಂಗಳವಾರ ನಾವು ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಉತ್ತರಾಯಣ ಕಾಲ ಎಷ್ಟು ಮಹತ್ವ ಹಾಗೆ ವಿಶೇಷತೆ ಇದೆ ಅಂತಂದರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ, ಉತ್ತರಾಯಣದ ಕಾಲ ಬಹಳ ಪುಣ್ಯಫಲವಾದಂಥ ಕಾಲ ಅಂತಲೇ ಹೇಳಲಾಗಿದೆ. ಅಂದರೆ ಈ ಉತ್ತರಾಯಣದ ಈ ಆರು ತಿಂಗಳೇನಿದೆ, ಈ ಒಂದು ಸಮಯದಲ್ಲಿ ಯಾರೆಲ್ಲ ದೇಹ ತ್ಯಾಗವನ್ನು ಮಾಡ್ತಾರೆ ಅಂದರೆ ನಿಮಗೆ ಗೊತ್ತು, ಯಾರೆಲ್ಲ ಈ ಒಂದು ಸಮಯದಲ್ಲಿ ಉತ್ತರಾಯಣ ಸಮಯದಲ್ಲಿ ಮರಣವನ್ನು ಹೊಂದ್ತಾರೆ ಅವರು ಮೋಕ್ಷವನ್ನು ಪಡಿತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು ಸಮಯಕ್ಕಾಗಿಯೇ ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹರು ಈ ಒಂದು ಕಾಲಕ್ಕಾಗಿ ಅಂದರೆ ಈ ಒಂದು ಮಕರ ಸಂಕ್ರಾಂತಿಯಲ್ಲೇ ಒಂದು ಈ ಪುಣ್ಯಕಾಲದಲ್ಲೇ ಅವರು ದೇಹವನ್ನು ತ್ಯಾಗ ಮಾಡಬೇಕು ಅಂತ ಹೇಳಿ ಅವರು ಕಾಯ್ತಿದ್ರಂತೆ. ಹಾಗೆ ಇದರ ಜೊತೆ ಭಗೀರಥರು ಗಂಗೆಯನ್ನು ಭೂಮಿಗೆ ಧರೆಗೆ ಕರೆದಂತಹ ಒಂದು ಪುಣ್ಯವಾದಂಥ ಒಂದು ಕಾಲ ಅಂದರೆ ಅದು ಈ ಒಂದು ಉತ್ತರಾಯಣದ ಕಾಲ ಅಂತಲೇ ಹೇಳ್ಬೋದು. ಹಾಗಾಗಿಯೇ ಈ ಒಂದು ಸಂಕ್ರಮಣದ ಕಾಲದಲ್ಲಿ ಗಂಗಾ ಸ್ನಾನವನ್ನು ಮಾಡೋದಾಗಿರ್ಬೋದು ಅಥವಾ ತೀರ್ಥಕ್ಷೇತ್ರಗಳಿಗೆ ಹೋಗಿ ಸ್ನಾನವನ್ನು ಮಾಡಿದ್ರೆ ಬಹಳ ವಿಶೇಷ. ಹಾಗೆ ನಮ್ಮ ಪಿತೃಗಳಿಗೆ ತರ್ಪಣವನ್ನು ಕೂಡ ಈ ಒಂದು ಸಮಯದಲ್ಲಿ ಕೊಟ್ಟರೆ ಮೋಕ್ಷ ಪ್ರಾಪ್ತಿಯಾಗುತ್ತೆ, ಅವರಿಗೆ ಸದ್ಗತಿ ದೊರಕುತ್ತೆ ಅಂತ ಹೇಳಿ ಈ ಎಲ್ಲ ಆಚರಣೆಗಳನ್ನು ಈ ಉತ್ತರಾಯಣ ಕಾಲದಲ್ಲಿ ಆಚರಣೆಯನ್ನು ಮಾಡ್ಕೊಳ್ತಾರೆ. ಇನ್ನು ಮಕರ ಸಂಕ್ರಾಂತಿಯ ಪುಣ್ಯಕಾಲದ ಸಮಯ ಏನಿದೆ ಅಂತ ನೋಡಿದ್ರೆ ಇಲ್ಲಿ ಎರಡು ಪುಣ್ಯಕಾಲಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದು ಮಕರ ಸಂಕ್ರಾಂತಿ ಪುಣ್ಯಕಾಲ ಅಂತ. ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆ ಮೂರು ನಿಮಿಷದಿಂದ ಸಂಜೆ ಆರು ಗಂಟೆ ಹದಿನೇಳು ನಿಮಿಷದವರೆಗೂ ಕೂಡ ಮಕರ ಸಂಕ್ರಾಂತಿಯ ಪುಣ್ಯಕಾಲ ಇರುತ್ತೆ. ಈ ಒಂದು ಸಮಯದಲ್ಲಿ ಈ ಎಲ್ಲ ಆಚರಣೆಗಳನ್ನು ನಾವು ಮಾಡ್ಕೊಳ್ಬೋದು. ಇನ್ನು ಮತ್ತೊಂದು ಮಕರ ಸಂಕ್ರಾಂತಿಯ ಮಹಾಪುಣ್ಯಕಾಲ ಅಂತ ಹೇಳ್ತೀವಿ. ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆ ಮೂರು ನಿಮಿಷದಿಂದ ಬೆಳಗ್ಗೆ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇದು ಮಹಾಪುಣ್ಯಕಾಲ ಅಂತ ಹೇಳ್ತೀವಿ. ನಾವು ಈ ಮಹಾಪುಣ್ಯಕಾಲದ ಈ ಒಂದು ಸಮಯದಲ್ಲಿ ಮನೆ ದೇವರಿಗೆ, ಕುಲದೇವರಿಗೆ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸೋದಾಗಿರ್ಬೋದು. ಹಾಗೆ ವಿಶೇಷವಾಗಿ ಈ ಒಂದು ಉತ್ತರಾಯಣ ಪುಣ್ಯಕಾಲದಲ್ಲಿ, ಮಹಾ ಒಂದು ಪುಣ್ಯಕಾಲದಲ್ಲಿ ಮಾಡಿದಂಥ ದಾನ ಸಾಮಾನ್ಯ ದಿನಗಳಲ್ಲಿ ಮಾಡಿದಂಥ ದಾನಕ್ಕಿಂತಲೂ ಕೋಟಿ ಪಾಲು ಪುಣ್ಯಪ್ರದ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಥಾಶಕ್ತಿ ದಾನವನ್ನು ಈ ಒಂದು ಸಮಯದಲ್ಲಿ ಮಾಡಬೇಕು. ವಿಶೇಷ ಅಂದರೆ ದೇವಸ್ಥಾನಗಳಿಗೆ ಹೋದರೆ ನೀವು ಮೊದಲು ಅಂದರೆ ಎಳ್ಳು ಬೆಲ್ಲವನ್ನು ನೀವು ಏನು ದಾನವಾಗಿ ಕೊಡಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ಈ ಒಂದು ಸಮಯದಲ್ಲಿ ಅಂದರೆ ನಾನು ಏನು ಒಂಬತ್ತು ಗಂಟೆ ಬೆಳಗ್ಗೆ ಒಂಬತ್ತು ಗಂಟೆ ಮೂರು ನಿಮಿಷದಿಂದ ಹತ್ತು ಗಂಟೆ ಒಂದು ಸಮಯಕ್ಕೆ ಹೇಳಿದ್ದೆ, ಆ ಒಂದು ಸಮಯದಲ್ಲಿ ನೀವು ಎಳ್ಳನ್ನು ಮೊದಲು ದೇವಸ್ಥಾನಕ್ಕೆ ಕೊಟ್ಟು ಬರೋದಾಗಿರ್ಬೋದು. ಅಥವಾ ನಿಮಗೆ ಅಲ್ಲಿ ಕೊಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ತಪ್ಪದೇ ಗೋಪೂಜೆಯನ್ನು ವಿಶೇಷವಾಗಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಹಸುಗಳಿಗೆ ಒಂದು ಸ್ನಾನವನ್ನು ಮಾಡಿಸಿ, ಈ ಸಮಯದಲ್ಲಿ ಗೊತ್ತು ನಿಮಗೆಲ್ರಿಗೂ ಅರಿಶಿನವನ್ನು ಹಚ್ಚಿ ಕೊಂಬುಗಳಿಗೆ ಹಾಗೆ ಇಡೀ ಗೋವಿಗೆ ವಿಶೇಷವಾಗಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ವಿಶೇಷವಾಗಿ ನಾವು ಮೊದಲು ಕುಲದೇವರಿಗೆ ಪೂಜೆಯನ್ನು ಮಾಡಿ ನಾವು ತಂದಂತಹ ಎಳ್ಳು, ಬೆಲ್ಲ ಮತ್ತು ಹೊಸ ಅವರೆಕಾಯಿ ಆಗಿರ್ಬೋದು, ಕಬ್ಬು ಮತ್ತು ಎಲಚೆ ಹಣ್ಣು, ಹಾಗೆ ಸೊಪ್ಪಿನ ಕಡಲೆಕಾಯಿ ಮತ್ತು ಗೆಣಸು, ಈ ಎಲ್ಲ ವಸ್ತುಗಳನ್ನು ಜೊತೆಗೆ ಸಕ್ಕರೆ ಅಚ್ಚು ಅಂತಲೂ ಕೂಡ ಹೇಳ್ತೀವಲ್ಲ, ಈ ಎಲ್ಲ ಪದಾರ್ಥಗಳನ್ನು ಇಟ್ಕೊಂಡು ಜೊತೆಗೆ ಧನುರ್ಮಾಸದ ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗೆ ಬಹಳಷ್ಟು ಜನ ಕೇಳಿದ್ರಿ, ಧನುರ್ಮಾಸದ ಆಚರಣೆ ಹದಿಮೂರನೇ ತಾರೀಕು ಕಡೆಯದಾಗಿ ಅಂದಿದ್ರೆ ಹದಿನಾಲ್ಕನೇ ತಾರೀಕು ಆಚರಣೆಯನ್ನು ಮಾಡ್ಬೋದಾ ಅಂತ ಕೇಳಿದ್ದೀರಾ. ಹಾಗಾಗಿ ಖಂಡಿತವಾಗ್ಲೂ ನೀವು ಬೆಳಗ್ಗೆ ಧನುರ್ಮಾಸದ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ಇನ್ನೂ ಒಂದು ವಿಶೇಷ ಅಂದರೆ ನಾವು ಈ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ಹುಗ್ಗಿ ಅಂದರೆ ಸಿಹಿ ಪೊಂಗಲ್, ಖಾರ ಪೊಂಗಲನ್ನೇ ನಾವು ನೈವೇದ್ಯವಾಗಿ ಹಾಗೆ ಮನೆಯಲ್ಲಿ ವಿಶೇಷವಾಗಿ ಅಡುಗೆ ಅಂತ ಹೇಳಿನೇ ಅದನ್ನೇ ನಾವು ಮಾಡ್ಕೊಳ್ಳೋದಲ್ವ. ಹಾಗಾಗಿ ದೇವರಿಗೂ ಕೂಡ ಅಷ್ಟೇ, ನಿಮ್ಮ ಕುಲದೇವರಿಗೂ ಕೂಡ ಅಷ್ಟೇ ಹುಗ್ಗಿಯನ್ನು ಅಂದರೆ ಮುದ್ಗಾನ್ನ ನೈವೇದ್ಯ ಅಥವಾ ಗೂಢಾನ್ನ ನೈವೇದ್ಯ ಅಂತ ನಾವು ಏನು ಹೇಳ್ತೀವಿ, ಸಿಹಿ ಪೊಂಗಲ್, ಖಾರ ಪೊಂಗಲನ್ನು ಮಾಡಿಕೊಂಡು ಈ ಎಲ್ಲ ಒಂದು ಪದಾರ್ಥಗಳನ್ನು ಇಟ್ಕೊಂಡು ನಾವು ಮೊದಲು ದೇವರಿಗೆ ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗತ್ತೆ. ನಂತರ ಗೋಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಗೋಪೂಜೆಗೂ ಕೂಡ ಅಷ್ಟೇ ಅರಿಶಿನ, ಕುಂಕುಮ ಎಲ್ಲವನ್ನು ಕೂಡ ರೆಡಿ ಮಾಡಿಟ್ಕೊಂಡು ಹಾಗೆ ಗೋವಿಗೆ ತಿನ್ನೋಕೆ ಕೊಡೋಕೆ ನೀವು ಈ ಎಲ್ಲ ವಸ್ತುಗಳನ್ನು ಅಂದರೆ ದೇವರಿಗೆ ಏನೆಲ್ಲ ಹೇಳಿದೆ ಎಳ್ಳು, ಬೆಲ್ಲ ಇವೆಲ್ಲವನ್ನು ಕೂಡ ಮೊದಲು ದಾನ ಅಂತ ನೀವು ಹೊರಗೆ ಕೊಡೋಕ್ಕೂ ಮುಂಚೆ ಗೋವಿಗೆ ಕೊಟ್ಟು ನಮಸ್ಕಾರವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ನಂತರ ನೀವು ದಾನವನ್ನು ಕೊಡ್ಬೋದು. ಇನ್ನು ಈ ಸಂಕ್ರಾಂತಿ ಹಬ್ಬದಲ್ಲಿ ತಪ್ಪದೆ ಎಲ್ಲರೂ ಕೂಡ ಆಚರಣೆ ಮಾಡಲೇಬೇಕಾಗಿರುವಂಥ ಒಂದು ಆಚರಣೆ ಅಂದರೆ ಅದು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡೋದು. ನನ್ನ ಸಬ್ಸ್ಕ್ರೈಬರ್ ಈಗಾಗಲೇ ಯಾವ ರೀತಿ ಒಂದು ಅರ್ಘ್ಯವನ್ನು ಕೊಡಬೇಕು ಅಂತ ಬಹಳಷ್ಟು ಕೇಳ್ತಿದ್ರು. ಹಾಗಾಗಿ ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ನೀವು ಬೆಳಗ್ಗೆ ದಿನ ತಪ್ಪದೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಳ್ಳೆ ಒಂದು ಎಣ್ಣೆ ಸ್ನಾನವನ್ನು ಮಾಡಿಕೊಂಡು ಸ್ನಾನದ ನೀರಿಗೆ ಗಂಗಾ ಜಲ ಆಗಿರ್ಬೋದು ಅಥವಾ ಒಂದು ತುಳಸಿ ಎಲೆಯನ್ನಾದರೂ ನೀವು ಹಾಕ್ಕೊಳ್ಬೋದು. ಸ್ನಾನವೆಲ್ಲವನ್ನು ಕೂಡ ಮಾಡಿಕೊಂಡು ಹೊಸ ಬಟ್ಟೆಗಳನ್ನು ಧಾರಣೆಯನ್ನು ಮಾಡಿಕೊಂಡು ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ನೀವು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಯಾವ ರೀತಿ ಅರ್ಘ್ಯವನ್ನು ಕೊಡೋದು ಅಂತಂದರೆ, ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸೋಕೆ ತಾಮ್ರದ ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಕಲಶ ಅಂತ ಹೇಳ್ತೀವಲ್ಲ, ಈ ಒಂದು ತಾಮ್ರದ ಕಲಶದಲ್ಲಿ ಶುದ್ಧವಾಗಿ ಒಂದು ನೀರನ್ನು ತುಂಬಿಸಿಟ್ಕೊಳ್ಬೇಕಾಗತ್ತೆ. ಹಾಗೆ ಕಿತ್ತಳೆ ಬಣ್ಣದ ಸಿಂಧೂರ ಬರುತ್ತಲ್ವ, ನಿಮಗೆ ಗೊತ್ತು ಹನುಮಂತನಿಗೆ ಸಿಂಧೂರವನ್ನು ಹಚ್ಚುತ್ತೀವಲ್ಲ, ಆ ಸಿಂಧೂರವನ್ನು ಸ್ವಲ್ಪ ಆ ನೀರಿಗೆ ಬೆರೆಸ್ಕೊಳ್ಬೇಕಾಗತ್ತೆ. ಹಾಗೆ ಒಂದು ದಾಸವಾಳವನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ದಾಸವಾಳ ಒಂದು ಸೂರ್ಯದೇವರಿಗೆ ಬಹಳನೇ ಪ್ರಿಯ. ಹಾಗಾಗಿ ದಾಸವಾಳದ ಒಂದು ಹೂವನ್ನು ಕೂಡ ಆ ನೀರಿಗೆ ಹಾಕ್ಕೊಂಡು ನಂತರ ಸ್ವಲ್ಪ ಅಕ್ಷತೆಯನ್ನು ಕೂಡ ಹಾಕ್ಕೊಂಡು ನಂತರ ನೀವು ಮನೆಯ ಬಾಲ್ಕನಿ ಆಗಿರ್ಬೋದು ಅಥವಾ ಟೆರೆಸ್ಗೆ ನಾವು ಬರಿಗಾಲಲ್ಲಿ ಹೋಗಿ ಸೂರ್ಯದೇವರ ಹನ್ನೆರಡು ನಾಮಗಳನ್ನು ಪಠಣೆಯನ್ನು ಮಾಡ್ತಾ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಅರ್ಘ್ಯವನ್ನು ಅರ್ಪಿಸೋದು ಅಂತಂದರೆ ಏನು, ಕೆಳಗೆ ಅಂದರೆ ಈಗ ನೀವು ನೀರನ್ನು ಹಾಕ್ತಿರಲ್ಲ, ಅದು ಅರ್ಘ್ಯವನ್ನು ಬಿಡಬೇಕಾದ್ರೆ ಆ ನೀರು ಕೆಳಗೆ ಅಂದರೆ ತುಳಿಯೋ ರೀತಿಯಲ್ಲಿ ಬೀಳಬಾರ್ದು. ಹಾಗಾಗಿ ಒಂದು ಪಾಟನ್ನು ಇಟ್ಕೊಳ್ಬೋದು, ಗಿಡವನ್ನು ಇಟ್ಕೊಂಡು ನೀವು ಅಲ್ಲಿಗೆ ಆ ಒಂದು ನೀರನ್ನು ಅರ್ಘ್ಯವನ್ನು ಬಿಟ್ಟರೆ ಬಹಳ ಒಳ್ಳೆಯದು. ಅಂದರೆ ಸೂರ್ಯ ಉದಯ ಆಗ್ತಿರ್ತಾನೆ, ಆ ಸಮಯದಲ್ಲಿ ನೀವು ಸೂರ್ಯದೇವರ ಹನ್ನೆರಡು ಹೆಸರುಗಳನ್ನು ಹೇಳ್ಕೊಳ್ತಾ ನೀವು ಆ ನೀರನ್ನು ಈ ರೀತಿಯಾಗಿ ಕೆಳಗೆ ಅಂದರೆ ಅರ್ಘ್ಯವನ್ನು ಅಂದರೆ ನೀರನ್ನು ಕೆಳಗೆ ಬಿಡಬೇಕಾಗತ್ತೆ. ಈ ಪ್ರಕಾರವಾಗಿ ಅರ್ಘ್ಯವನ್ನು ಅರ್ಪಿಸಿದ ನಂತರ ನೀವು ಮೂರು ಪ್ರದಕ್ಷಿಣೆಯನ್ನು ಮಾಡಿ ನೀವು ಅಲ್ಲೇ ನಮಸ್ಕಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡುವಂಥ ವಿಧಾನ. ಹಾಗೆ ಸೂರ್ಯದೇವನಿಗೆ ಈ ಒಂದು ಮಕರ ಸಂಕ್ರಮಣದ ಒಂದು ಸಮಯದಲ್ಲಿ ಅರ್ಘ್ಯವನ್ನು ಕೊಡೋದ್ರಿಂದ, ಅದರಲ್ಲೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಗಿರ್ಬೋದು, ಸೂರ್ಯನನ್ನು ದೇಹ ಅಂದರೆ ಸೂರ್ಯನನ್ನು ತಂದೆ, ಅಧಿಕಾರ ಮತ್ತು ದೇಹ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಸೂರ್ಯನನ್ನು ಬಲವನ್ನು ಪಡಿಸಿದ್ರೆ, ಸೂರ್ಯಗ್ರಹವನ್ನು ಬಲಪಡಿಸಿದ್ರೆ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಮಗೆ ಕಣ್ಣಿಗೆ ಕಾಣುವ ದೇವರು ಅಂದರೆ ಅದು ಸೂರ್ಯ, ಚಂದ್ರ ಅಂತಲೇ ಹೇಳ್ಬೋದು, ಹಾಗೆ ಗ್ರಹಗಳು ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದೇ ಎಲ್ಲರೂ ಕೂಡ ಈ ಸಂಕ್ರಮಣದ ಒಂದು ಪುಣ್ಯ ಪರ್ವಕಾಲದಲ್ಲಿ ಹಾಗೆ ಸೂರ್ಯೋದಯದ ಒಂದು ಸಮಯದಲ್ಲಿ ನಾವು ಸೂರ್ಯನಿಗೆ ಅರ್ಘ್ಯವನ್ನು ಈ ರೀತಿಯಾಗಿ ಕೊಡಬೇಕಾಗತ್ತೆ. ಹಾಗಿದ್ರೆ ಸೂರ್ಯನಿಗೆ ಹೇಳುವಂತಹ ಹನ್ನೆರಡು ನಾಮಗಳು ಅಂದರೆ ಆದಿತ್ಯ ದ್ವಾದಶ ನಾಮಾವಳಿ ಯಾವುದು ಅಂತ ನೋಡಿದ್ರೆ, ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ.
ಈ ಹನ್ನೆರಡು ನಾಮಗಳನ್ನು ಹೇಳ್ತಾ ನೀವು ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಹಾಗೆ ಈ ಹನ್ನೆರಡು ನಾಮಗಳು ನಮಗೆ ಹೇಳೋಕೆ ಬರಲ್ಲ ಅಂತಂದರೆ ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಈ ರೀತಿಯಲ್ಲೇ ನೀವು ಹನ್ನೆರಡು ಬಾರಿ ಹೆಸರನ್ನು ಹೇಳಿಕೊಂಡು ನೀವು ಅರ್ಘ್ಯವನ್ನು ಕೊಡ್ಬೋದು. ಆದರೆ ಈ ಆದಿತ್ಯ ದ್ವಾದಶ ನಾಮಾವಳಿಯನ್ನು ಹೇಳಿಕೊಂಡು ನೀವು ಹನ್ನೆರಡು ನಾಮಗಳನ್ನು ಹೇಳ್ತಾ ಅರ್ಘ್ಯವನ್ನು ಕೊಟ್ಟರೆ ಬಹಳ ವಿಶೇಷ. ಇನ್ನು ಅವತ್ತಿನ ದಿನ ನಮಗೆ ಅರ್ಘ್ಯ ಕೊಡೋಕೆ ಆಗಲಿಲ್ಲ ಅಥವಾ ಈ ಒಂದು ದ್ವಾದಶ ನಾಮಾವಳಿಗಳನ್ನು ಹೇಳೋಕೆ ಆಗಲಿಲ್ಲ ಅಂತಂದರೂ ಕೂಡ ಸರಳವಾಗಿ ಸೂರ್ಯದೇವರಿಗೆ ನಮಸ್ಕಾರವನ್ನು ತಪ್ಪದೇ ಮಾಡಿ ಅವತ್ತಿನ ದಿನ ಸೂರ್ಯನ ಯಾವುದೇ ಒಂದು ಸರಳ ಮಂತ್ರವನ್ನು ಹೇಳ್ಕೊಳ್ಬೋದು ಅಥವಾ ಸೂರ್ಯ ಚಾಲೀಸವನ್ನು ಕೂಡ ಹೇಳ್ಕೊಳ್ಬೋದು. ಅಥವಾ ನೀವು ಸರಳವಾಗಿ ಒಂದು ಸೂರ್ಯ ಮಂತ್ರವನ್ನು ಹೇಳ್ಕೊಳ್ತೀನಿ ಅಂತಂದರೆ ನಮ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರ್ ಆರೋಗ್ಯಮೈಶ್ವರ್ಯಂ ದೇಹಿ ದೇವ ಜಗತ್ಪತೆ. ಸರಳವಾಗಿದೆ ಈ ಒಂದು ಮಂತ್ರ. ಇದನ್ನು ಮೂರು ಬಾರಿ ಅಥವಾ ಏಳು ಬಾರಿ ಅಥವಾ ಒಂಬತ್ತು ಬಾರಿ ಮತ್ತು ನೂರ ಎಂಟು ಬಾರಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಹೇಳ್ಕೊಳ್ಬೇಕು. ಯಾವುದೇ ಪೂಜೆ, ಸ್ತೋತ್ರ, ಮಂತ್ರ ಏನೇ ಇದ್ರೂ ಕೂಡ ಸರಳವಾಗಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ನಿಮ್ಮ ಉದ್ದೇಶ ಏನಿದೆ ಅದನ್ನು ಕೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನೀವು ಮಂತ್ರಗಳನ್ನು ಹೇಳ್ಕೊಳ್ಬೇಕಾಗತ್ತೆ. ಇನ್ನು ಈ ಒಂದು ಸ್ತೋತ್ರದ ಅರ್ಥ, ಸೂರ್ಯದೇವ ಬ್ರಹ್ಮಾಂಡದ ಅಧಿಪತಿ ನೀವು, ಎಲ್ಲ ರೋಗಗಳನ್ನು ತೊಡೆದು ಹಾಕೋರು, ಶಾಂತಿಯ ಭಂಡಾರ ನೀವು, ನಾನು ನಿಮಗೆ ನಮಸ್ಕಾರವನ್ನು ಮಾಡ್ತೀನಿ ಮತ್ತು ನಿಮ್ಮ ಭಕ್ತರಿಗೆ ದೀರ್ಘಾಯುಷ್ಯ, ಆರೋಗ್ಯ ಮತ್ತು ಸಂಪತ್ತನ್ನು, ಆಶೀರ್ವಾದವನ್ನು ನೀವು ನೀಡಿ ಅಂತ ಹೇಳಿ ನಾನು ನಿಮ್ಮನ್ನು ಬೇಡ್ಕೊಳ್ತಿದ್ದೀನಿ ಅನ್ನೋದು ಈ ಒಂದು ಮಂತ್ರದ ಒಂದು ಅರ್ಥ ಆಗಿದೆ. ಹಾಗಾಗಿ ಎಲ್ಲರಿಗೂ ಕೂಡ ಆರೋಗ್ಯ ಬಹಳನೇ ಮುಖ್ಯ. ಹಾಗಾಗಿ ಆ ದೀರ್ಘಾಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವೂ ಕೂಡ ಕರುಣಿಸಿ ಅಂತ ಹೇಳಿ ನಾವು ಈ ಒಂದು ಮಹಾಪುಣ್ಯ ಕಾಲದಲ್ಲಿ, ನಾವು ಈ ಒಂದು ಸಂಕ್ರಮಣದ ಕಾಲದಲ್ಲಿ, ಸಂಕ್ರಮಣದ ದಿನ ನಾವು ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಾಧ್ಯ ಆದಷ್ಟು ಸೂರ್ಯ ಉದಯಿಸುತ್ತಿರುವಂಥ ಒಂದು ಸಮಯದಲ್ಲೇ ನೀವು ಸೂರ್ಯನನ್ನು ನೋಡಿಕೊಂಡು ಈ ಒಂದು ಮಂತ್ರಗಳನ್ನು ಹೇಳಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ತಪ್ಪದೆ ಈ ಒಂದು ಮಂತ್ರಗಳನ್ನು ಅಥವಾ ಒಂದು ಪೂಜಾ ವಿಧಾನ ಈ ಎಲ್ಲವನ್ನು ಕೂಡ ಈ ಸಂಕ್ರಮಣದ ಒಂದು ಸಮಯದಲ್ಲಿ, ಸಂಕ್ರಾಂತಿಯ ಸಮಯದಲ್ಲಿ ನೀವು ಆಚರಣೆಯನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ಪೂಜೆ ಮತ್ತು ಸ್ನಾನ ಹಾಗೆ ಒಂದು ಅರ್ಘ್ಯ ಕೊಡೋದು ಎಲ್ಲದರ ಬಗ್ಗೆ ತಿಳಿದಿದ್ದಾಯಿತು. ಈಗ ದಾನವನ್ನು ಕೊಡೋದು ನಿಮಗೆಲ್ಲರಿಗೂ ಕೂಡ ಗೊತ್ತು. ನೀವು ಯಾರಿಗೆ ಎಳ್ಳನ್ನು ದಾನವಾಗಿ ಕೊಡೋಕೆ ಹೋದರೆ ಯಾರೂ ಕೂಡ ಆ ಕೈಯಲ್ಲೂ ಕೂಡ ಮುಟ್ಟಲ್ಲ, ಬದಲಾಗಿ ಅಲ್ಲಿ ಇಟ್ಟು ಹೋಗಿ ಅಂತ ಹೇಳ್ತಾರೆ. ಆದರೆ ನೀವು ಎಳ್ಳಿನ ಜೊತೆ ಬೆಲ್ಲವನ್ನು ಮತ್ತು ಕಡಲೆ ಈ ಎಲ್ಲ ಪದಾರ್ಥಗಳನ್ನು ಇಟ್ಟು ಕೊಟ್ಟಾಗ ಖಂಡಿತವಾಗ್ಲೂ ತೆಗೆದುಕೊಳ್ತಾರೆ. ಹಾಗಾಗಿ ನಮ್ಮ ಹಿರಿಯರು ಈ ಒಂದು ಆಚರಣೆಯನ್ನು ಮಾಡ್ಕೊಂಡು ಬಂದರು ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತು, ಮಕರ ರಾಶಿ, ಮಕರ ರಾಶಿಗೆ ಅಧಿಪತಿ ಗ್ರಹ ಬಂದು ಶನಿ ಗ್ರಹ. ಹಾಗೆ ಶನಿ ಗ್ರಹಕ್ಕೆ ಒಂದು ಧಾನ್ಯ ಅಂದರೆ ಎಲ್ಲವೂ ಕೂಡ ಅಂದರೆ ಉಳಿದಂಥ ನವಗ್ರಹ ಎಲ್ಲಕ್ಕೂ ಕೂಡ ಕಾಳುಗಳು ಬರುತ್ತೆ. ಆದರೆ ತೈಲದಲ್ಲಿ ಇರುವಂತಹ ಒಂದು ಧಾನ್ಯ ಅಂತಂದರೆ ಅದು ಎಳ್ಳು ಅಂತಲೇ ಹೇಳ್ಬೋದು. ಹಾಗಾಗಿ ಶನಿದೇವನ ಒಂದು ನಕಾರಾತ್ಮಕತೆ ಪರಿಣಾಮ, ಯಾಕಂದರೆ ಸೂರ್ಯ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಸೂರ್ಯ ಮತ್ತು ಶನಿ ಇಬ್ಬರು ಕೂಡ ವೈರತ್ವದ ಗ್ರಹಗಳು ಅಂತ ನಿಮಗೆಲ್ರಿಗೂ ಕೂಡ ಗೊತ್ತು. ಹಾಗಾಗಿ ಈ ಒಂದು ಸಂಕ್ರಮಣದಲ್ಲಿ ಅಂದರೆ ಈ ಒಂದು ಸಂಕ್ರಾಂತಿಯಲ್ಲಿ ನಾವು ಎಳ್ಳನ್ನು ದಾನವಾಗಿ ಹಂಚಿದಾಗ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಅಂದರೆ ಈ ಒಂದು ಗ್ರಹದ ಒಂದು ಪರಿಣಾಮ ಏನಿತ್ತು ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಮತ್ತು ಶುಭ ಆಗುತ್ತೆ ಅಂತ ಹೇಳಿ ಈ ಒಂದು ದಾನವನ್ನು ಕೊಡ್ತಾರೆ. ಬೆಲ್ಲವನ್ನು ಸೂರ್ಯನಿಗೂ ಕೂಡ ಒಂದು ಸಂಬಂಧವನ್ನು ಹೊಂದಿದೆ, ಹಾಗೆ ಎಳ್ಳು ಶನಿದೇವನಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ನಾವು ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ, ಅದರಲ್ಲೂ ಮಕರ ಸಂಕ್ರಮಣ ಅಥವಾ ಮಕರ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲನ ದಾನವಾಗಿ ಕೊಡಲೇಬೇಕಾಗುತ್ತೆ. ಹಾಗೆ ಮತ್ತೊಂದು ಕಾರಣ ಅಂದರೆ ಆಗಲೇ ಬೆಳೆದಂಥ ಒಂದು ಬೆಳೆಗಳು ಆಗ ತಾನೇ ನಮಗೆ ಈ ಎಲ್ಲ ಪದಾರ್ಥಗಳು ಕೂಡ ಮಾರುಕಟ್ಟೆಗೆ ಬಂದಿರುತ್ತೆ. ಹಾಗಾಗಿ ಅವುಗಳನ್ನು ಪೂಜೆಯನ್ನು ಮಾಡಿ ದಾನ ಧರ್ಮ ಮಾಡಿದಾಗ ಇನ್ನೂ ಫಲ ಹೆಚ್ಚು ನಮಗೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿನೇ ನೀವು ಎಲ್ಲ ವಸ್ತುಗಳನ್ನು ಈಗ ಬಹಳಷ್ಟು ಜನ ಬೇರೆ ಯಾರೋ ಕೊಟ್ಟಿರುವಂಥ ಎಳ್ಳು ಬೆಲ್ಲವನ್ನು ಪುನಃ ಇನ್ನೊಬ್ರಿಗೆ ಯಾರಿಗೋ ಕೊಡ್ತಾರೆ. ಈ ರೀತಿಯಲ್ಲಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಎಷ್ಟು ಎಳ್ಳನ್ನು ಮಾಡ್ಕೊಳ್ತೀರಾ ನೀವೇ ಸ್ವತಃವಾಗಿ ದಾನವಾಗಿ ಕೊಟ್ಟರೆ ಬಹಳ ಒಳ್ಳೆಯದು. ಹಾಗಾಗಿ ಎಲ್ಲರೂ ಕೂಡ ನೀವು ಇಟ್ಟಂತಹ ಅಂದರೆ ನೀವು ತಂದಂತಹ ಎಳ್ಳು ಬೆಲ್ಲವನ್ನೇ ದಾನವಾಗಿ ಕೊಡಿ. ಹಾಗೆ ಈ ಒಂದು ಸಂಕ್ರಮಣದಲ್ಲಿ ವಿಶೇಷವಾಗಿ ವಸ್ತ್ರದಾನಕ್ಕೂ ಕೂಡ ಅಷ್ಟೇ ಮಹತ್ವವಿದೆ. ಯಾರೆಲ್ಲ ದಾನವಾಗಿ ವಸ್ತ್ರವನ್ನು ನಿಮ್ಮ ಯಥಾಶಕ್ತಿ ಇರುವವರಿಗೆ ನೀವು ವಸ್ತ್ರದಾನವನ್ನು ಕೂಡ ಮಾಡಬಹುದು. ವಸ್ತ್ರದಾನದಿಂದ ದಾರಿದ್ರ್ಯ ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ತಪ್ಪದೆ ವಸ್ತ್ರದಾನ ಯಾರಿಗೆ ಒಂದು ಸಾಧ್ಯ ಇದೆ ಅವರು ವಸ್ತ್ರದಾನವನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ಶ್ರೇಷ್ಠ ದಾನ ಅಂದರೆ ಅದು ಈ ಒಂದು ಸಂಕ್ರಮಣದಲ್ಲಿ ಎಳ್ಳು ದಾನ. ಹಾಗಾಗಿ ತಪ್ಪದೆ ಪ್ರತಿಯೊಬ್ಬರೂ ಕೂಡ ಎಳ್ಳನ್ನು ದಾನವಾಗಿ ಕೊಡಿ. ಸಾಧ್ಯ ಆದರೆ ನೀವು ಒಂದು ತಾಮ್ರದ ಪಾತ್ರೆ ಅಥವಾ ಒಂದು ತಾಮ್ರದ ಬಟ್ಟಲಾಗಿರ್ಬೋದು, ತಟ್ಟೆ ಆಗಿರ್ಬೋದು ತೆಗೆದುಕೊಂಡು ಬಂದು ಅಲ್ಲಿ ಎಳ್ಳನ್ನು ತುಂಬಿಸಿ, ಜೊತೆಗೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಅದರ ಜೊತೆಗೆ ಬೆಲ್ಲವನ್ನು ಇಟ್ಟು ನೀವು ದಾನವಾಗಿ ದೇವಸ್ಥಾನಕ್ಕೂ ಕೂಡ ಅಥವಾ ಬ್ರಾಹ್ಮಣರಿಗೂ ಕೂಡ ನೀವು ಕೊಡ್ಬೋದು. ಈ ಪ್ರಕಾರವಾಗಿ ವಿಶೇಷ ದಾನ, ಯಾಕಂದರೆ ಎಳ್ಳನ್ನು ಬರೀ ಹಾಗೆ ಯಾರೂ ಕೂಡ ಕೈಯಲ್ಲಿ ಮುಟ್ಟಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಈ ರೀತಿಯಲ್ಲಿ ಎಳ್ಳನ್ನು ದಾನವಾಗಿ ಕೊಡಬಹುದು. ಅಥವಾ ನೀವು ಸೂರ್ಯದೇವನ ಪ್ರೀತಿಗಾಗಿ ನಾನೀಗಾಗಲೇ ನಿಮಗೆ ತಿಳಿಸಿದ್ದೆ, ತಾಮ್ರ ಜೊತೆಗೆ ಗೋಧಿ ಹಾಗೆ ಮತ್ತು ಬೆಲ್ಲ ಮತ್ತು ಕೆಂಪು ಬಣ್ಣದ ಬಟ್ಟೆ, ಇದಿಷ್ಟು ಕೂಡ ಸೂರ್ಯನ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಎಲ್ಲ ವಸ್ತುಗಳಲ್ಲಿ ನಿಮಗೆ ಯಾವುದಾಗುತ್ತೆ ಅದನ್ನು ನೀವು ದಾನವಾಗಿ ಕೂಡ ಕೊಡಬಹುದಾಗಿದೆ.
ಹಾಗೆ ನೀವು ಏನೇ ದಾನವನ್ನು ಕೊಡೋದಿದ್ರೂ ಕೂಡ ಮೊದಲು ಮನೆಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಉದ್ದೇಶ ಏನಿದೆ, ಏನಕ್ಕಾಗಿ ನೀವು ದಾನವನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅದನ್ನು ದೇವರ ಬಳಿ ಕೇಳಿ ನಂತರ ಆ ದಾನದ ಮೇಲೆ ಒಂದು ತುಳಸಿ ದಳವನ್ನು ಇಟ್ಟು ನಂತರ ನೀವು ದಾನವಾಗಿ ಕೊಡಬಹುದು. ಇದೆಲ್ಲ ಆದಮೇಲೆ ಬಹಳ ಮುಖ್ಯವಾಗಿ ಬರೋದು ಮಕ್ಕಳಿಗೆ, ಅಂದರೆ ಯಾರು ಐದು ವರ್ಷದ ಒಳಗೆ ಇರುವಂಥ ಮಕ್ಕಳು ಅಥವಾ ಐದು ವರ್ಷದ ಮಕ್ಕಳವರೆಗೂ ಕೂಡ ಯಾರೆಲ್ಲ ಎಳ್ಳನ್ನು ಬೀರೋಕೆ ಹೋಗ್ತಾರೆ ಅಥವಾ ಮನೆಯಲ್ಲಿ ಐದು ವರ್ಷದ ಒಳಗೆ ಅಥವಾ ಐದು ವರ್ಷದವರೆಗೆ ಇರುವಂಥ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬದ ದಿನ ಹಣ್ಣನ್ನು ಎರೆಯೋದು ಅಂತೇಳಿ ಆಚರಣೆಯನ್ನು ಮಾಡ್ತಾರೆ. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ನಮಗೆ ಗೊತ್ತಿರೋ ಹಾಗೆ ಹಣ್ಣನ್ನು ಎರೆಯೋದು ಅಂತ ಹೇಳ್ತೀವಿ. ಅಂದರೆ ಈ ಒಂದು ಸಂಕ್ರಾಂತಿ ಅಂದರೆ ರವಿ ಮಕರ ರಾಶಿಯಲ್ಲಿ ಪ್ರವೇಶವನ್ನು ಮಾಡುವಂಥ ಒಂದು ಸಮಯ. ಹಾಗಾಗಿ ಅವತ್ತಿನ ದಿನ ಒಂದು ಸಂಕ್ರಮಣದ ಒಂದು ದೋಷ ಏನಿದೆ ಅದು ಮಕ್ಕಳ ಮೇಲೆ, ಅಂದರೆ ಮನುಷ್ಯನ ಮೇಲೆ, ಅದರಲ್ಲೂ ಚಿಕ್ಕ ಮಕ್ಕಳ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಆಗಿರುವಂಥ ದೃಷ್ಟಿದೋಷ ಆಗಿರ್ಬೋದು ಅಥವಾ ಬಾಧೆಗಳ ಒಂದು ಪರಿಣಾಮ ಆಗಿರ್ಬೋದು, ಇದೆಲ್ಲವೂ ಕೂಡ ಹೋಗಲಿ ಅಂತೇಳಿ ನಾವು ಅಂದರೆ ಹೊಸದಾಗಿ ಬಂದಂಥ ಬೆಳೆ ಬಂದಂಥ ಕಬ್ಬು ಮತ್ತು ಎಳ್ಳು, ಬೆಲ್ಲ ಮತ್ತು ಎಲಚೆ ಹಣ್ಣು ಮತ್ತು ಸ ಕಡಲೆಕಾಯಿ, ಸೊಪ್ಪಿನ ಕಡಲೆಕಾಯಿ ಆಗಿರ್ಬೋದು, ಹಾಗೆ ಒಂದು ಅವರೆಕಾಯಿ ಆಗಿರ್ಬೋದು, ಜೊತೆಗೆ ಕಬ್ಬುಗಳನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಅದಕ್ಕೆ ನಾಣ್ಯಗಳನ್ನು ಕೂಡ ಸೇರಿಸ್ಬೋದು. ಬಹಳಷ್ಟು ಅಂದರೆ ಹಿಂದಿನ ಕಾಲದಲ್ಲಿ ಹವಳ, ಮುತ್ತು ಇವೆಲ್ಲವನ್ನು ಕೂಡ ಸೇರಿಸಿದ್ರು ಅಂತ ಹೇಳ್ತಾರೆ. ಆದರೆ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಅದೆಲ್ಲವೂ ಕೂಡ ಅಸಾಧ್ಯ. ಹಾಗಾಗಿ ನಮ್ಮಲ್ಲಿ ಇರುವಂಥ ಒಂದು ನಾಣ್ಯಗಳನ್ನು ಅದನ್ನು ಹಾಕ್ಕೊಂಡು ಒಟ್ಟಿಗೆ ನಾವು ಮಕ್ಕಳನ್ನು ಕೂರಿಸಿ ಅಕ್ಕಪಕ್ಕದಲ್ಲಿ ದೀಪಗಳನ್ನು ಹಚ್ಚಿ ನಾವು ಹಣ್ಣನ್ನು ಎರಿಬೇಕಾಗುತ್ತೆ. ಇದರಿಂದ ಮಕ್ಕಳು ಕೂಡ ಹಬ್ಬ ಅಂತೇಳಿ ಚೆನ್ನಾಗಿ ಒಂದು ರೆಡಿಯಾಗಿ ಮಕ್ಕಳೆಲ್ಲರೂ ಕೂಡ ಎಳ್ಳನ್ನು ಬೀರೋಕ್ಕೆ ಹೋಗ್ತಾರೆ. ಹೆಣ್ಣು ಮಕ್ಕಳು ಕೂಡ ಒಂದು ಹೊರಗೆ ಹೋಗಿ ಎಳ್ಳನ್ನು ಬೀರ್ತಾರೆ. ಹಾಗಾಗಿ ನಮ್ಮ ಕಣ್ಣೇ ನಮ್ಮ ಮಕ್ಕಳಿಗೆ ದೃಷ್ಟಿ ತಾಗುವಂಥ ಒಂದು ಸಂಭವ ಕೂಡ ಇರುತ್ತೆ. ಹಾಗಾಗಿ ಈ ಎಲ್ಲ ದೃಷ್ಟಿದೋಷ ಅಥವಾ ಒಂದು ಅನಾರೋಗ್ಯದ ಸಮಸ್ಯೆಗಳು ಏನೂ ಕಾಡದೇ ಇರಲಿ, ಸೂರ್ಯನ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮಕ್ಕಳ ಮೇಲೆ ಸಿಗಲಿ, ಯಾವುದೇ ಒಂದು ಸಂಕ್ರಮಣದ ಒಂದು ಬಾಧೆಗಳು ಕೂಡ ನಮ್ಮ ಮಕ್ಕಳ ಮೇಲೆ ಬೀಳದೇ ಇರಲಿ ಅಂತ ಹೇಳಿ ಎಲ್ಲ ಹೊಸದಾಗಿ ಬಂದಂಥ ಎಲ್ಲ ಫಸಲಿನಿಂದ ನಾವು ನಮ್ಮ ಮಕ್ಕಳಿಗೆ ಈ ಹಣ್ಣನ್ನು ಎರಿಬೇಕಾಗುತ್ತೆ. ಈ ಪ್ರಕಾರವಾಗಿ ತಪ್ಪದೆ ಎಲ್ಲರೂ ಕೂಡ ಹಣ್ಣನ್ನು ಎರಿರಿ ಮಕ್ಕಳಿಗೆ. ನಂತರ ಈಗ ನೀವು ಕೇಳ್ಬೋದು, ಆ ಎರೆದಂಥ ಹಣ್ಣನ್ನು ಏನು ಮಾಡ್ಬೋದು ಅಂತ. ನೀವು ಹಸುವಿಗೆ ಕೊಟ್ಟರೆ ಬಹಳ ಒಳ್ಳೆಯದು. ಹಾಗೆ ಆ ಕಾಯಿನ್ಗಳಾಗಿರ್ಬೋದು ಅದೆಲ್ಲವನ್ನು ಕೂಡ ನೀವು ಮಂಗಳಾರತಿಗೆ, ಅಂದರೆ ದೇವಸ್ಥಾನಕ್ಕೆ ಹೋದಾಗ ಮಂಗಳಾರತಿಗೂ ಕೂಡ ಅದನ್ನು ಹಾಕ್ಕೊಳ್ಬೋದು. ಈ ಪ್ರಕಾರವಾಗಿ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಇಷ್ಟೆಲ್ಲ ಮಹತ್ವ ಹಾಗೆ ಎಲ್ಲ ಆಚರಣೆಗಳನ್ನು ಕೂಡ ಅವತ್ತಿನ ದಿನ ಅಂದರೆ ಜನವರಿ ಹದಿನಾಲ್ಕನೇ ತಾರೀಕು ನೀವು ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಬರೀ ನಮ್ಮ ಒಂದು ರಾಜ್ಯಕ್ಕೆ ಅಲ್ಲ, ಈ ಸಂಕ್ರಾಂತಿ ಹಬ್ಬ ಅನ್ನೋದು ಭಾರತದ ದೇಶದೆಲ್ಲೆಡೆ ಕೂಡ ಆಚರಣೆಯನ್ನು ಮಾಡ್ಕೊಳ್ಳುವಂಥದ್ದು. ನಮ್ಮ ದಕ್ಷಿಣ ಭಾಗದಲ್ಲಿ ಸಂಕ್ರಾಂತಿ ಹಬ್ಬ ಪೊಂಗಲ್ ಅಂತ ಆಚರಣೆಯನ್ನು ಮಾಡಿದ್ರೆ, ಇನ್ನು ಉತ್ತರ ಭಾರತದ ಕಡೆ ಲೋಹರಿ, ಕಿಚಡಿ ಈ ರೀತಿಯಲ್ಲಿ ಆಚರಣೆಯನ್ನು ಕೂಡ ಮಾಡ್ಕೊಳ್ತಾರೆ.
ಹಾಗಾಗಿ ಇದು ಸುಗ್ಗಿಯ ಹಬ್ಬ ಅಂತಲೇ ಹೇಳ್ಬೋದು. ನಮ್ಮ ರೈತರು ಅವರು ಬೆಳೆದಂಥ ಬೆಳೆಯನ್ನು ಕೊಯ್ಲು ಮಾಡಿ ಫಸಲು ಸಂಗ್ರಹವನ್ನು ಮಾಡಿಕೊಂಡು ಅದಕ್ಕೆ ಪೂಜೆಯನ್ನು ಮಾಡಿ ದವಸ ಧಾನ್ಯಗಳ ಸಮೃದ್ಧಿಯಿಂದ ನಮ್ಮ ಜೀವನವೂ ಕೂಡ ಸಮೃದ್ಧಿ ಆಯಿತು ಅಂತ ಒಂದು ಖುಷಿ ಪಡುವಂಥ ಸಮಯ ಅಂತಲೇ ಹೇಳ್ಬೋದು. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ರೈತರು ಆ ದಿನ ಎತ್ತುಗಳಿಗೆ ಪೂಜೆಯನ್ನು ಸಲ್ಲಿಸಿ ಕಿಚ್ಚನ್ನು ಹಾಯಿಸ್ತಾರೆ. ದೇಶದ ಎಲ್ಲ ಭಾಗಗಳಲ್ಲೂ ಕೂಡ ವಿವಿಧವಾಗಿ ನಮ್ಮ ರೈತರು ಈ ಒಂದು ಹಬ್ಬದ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಈ ಒಂದು ಸಂಕ್ರಾಂತಿ ಹಬ್ಬದಂದು ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿಯು ಜ್ಯೋತಿ ರೂಪದಲ್ಲಿ ದರ್ಶನವನ್ನು ನೀಡ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಆ ಅಯ್ಯಪ್ಪ ಸ್ವಾಮಿಯ ಭಕ್ತರೆಲ್ಲರೂ ಕೂಡ ಈ ಒಂದು ದರ್ಶನಕ್ಕಾಗಿ ಬಹಳಷ್ಟು ಕಾಯ್ತಿರ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿರುವಂತಹ ಸಂಕ್ರಾಂತಿ ಹಬ್ಬದ ಆಚರಣೆಯನ್ನು ಎಲ್ಲರೂ ಕೂಡ ನನಗೆ ತಿಳಿದಿರೋ ರೀತಿಯಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ಆಚರಣೆಯನ್ನು ಮಾಡಿ, ಎಲ್ಲರೂ ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತನ್ನು ಆಡೋಣ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕಮೆಂಟ್ ಮಾಡ್ಬೋದು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.